ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ಜೋಡು ನುಡಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ನೋಡೋಣ ಜೋಡು ನುಡಿ ಅಂದರೆ ಏನು ಅಂತ. ಫ್ರೆಂಡ್ಸ್, ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಜೋಡು ನುಡಿ ಅನ್ನುವಂಥದ್ದು ಇರುತ್ತೆ. ಅದು ಮೆರಗನ್ನು ತಂದುಕೊಡುವಂತಹ ಪದಗಳಾಗಿರ್ತವೆ. ಇವುಗಳ ಸ್ವರೂಪವನ್ನು ನಾವು ಗಮನಿಸಿದ್ರೆ ಕನ್ನಡದಲ್ಲಿನ ಪ್ರಾಸದ ಅತಿಶಯದ ಒಂದು ರೋಚಕದ ಹಿನ್ನೆಲೆಯಿಂದ ಇದು ರಚಿತವಾಗಿದೆ ಅಂತಲೇ ಹೇಳ್ಬೋದಾಗಿರುತ್ತೆ. ಕನ್ನಡದ ಜಾಯಮಾನಕ್ಕೆ ಹೊಂದಿಕೊಂಡು ಬಂದಂತಹ ನುಡಿಗಳು ಅಂತಲೇ ನಾವು ಜೋಡು ನುಡಿಗಳನ್ನು ಕರಿತೀವಿ. ಜೋಡು ನುಡಿ ಅಂತ ನಾವು ತಗೊಂಡಾಗ ಇದು ಮೇಲ್ನೋಟಕ್ಕೆ ದ್ವಿರುಕ್ತಿಗಳ ಹಾಗೆ ಕಂಡುಬರುವ ಕೆಲವು ಪದಗಳಿವೆ. ಆದರೆ ಅವುಗಳನ್ನು ದ್ವಿರುಕ್ತಿಗಳೆಂದು ಹೇಳುವ ವಾಡಿಕೆ ಇಲ್ಲ. ಅವುಗಳನ್ನು ಜೋಡಿ ನುಡಿಗಳೆಂದೇ ಕರೆಯಲಾಗುತ್ತದೆ ಅಲ್ವಾ? ನಾವು ಮೇಲ್ನೋಟಕ್ಕೆ ಈ ಪದಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ದ್ವಿರುಕ್ತಿ ಥರನೇ ಇದು ಕಾಣಿಸ್ತಾ ಇರತ್ತೆ. ಆದರೆ ಇದು ದ್ವಿರುಕ್ತಿ ಪದಗಳಾಗಿರೋದಿಲ್ಲ, ಇದು ಜೋಡು ನುಡಿಗಳಾಗಿರ್ತವೆ. ಹಾಗಾಗಿ ತುಂಬ ಎಕ್ಸಾಮ್ಸ್ಗಳಲ್ಲಿ ನಾವೇನು ಮಾಡ್ತೀವಿ, ಕನ್ಫ್ಯೂಸ್ ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ, ದ್ವಿರುಕ್ತಿ ಮತ್ತು ಜೋಡು ನುಡಿಗೆ. ಸೊ ಆ ಕನ್ಫ್ಯೂಷನ್ನ ಇವತ್ತು ಸ್ಟಾಪ್ ಮಾಡೋಣ, ಓಕೆನಾ? ನೋಡೋಣ. ಹಾಗಿದ್ರೆ ದ್ವಿರುಕ್ತಿಯಲ್ಲಿ ಒಂದೇ ಪದ ಎರಡು ಬಾರಿ ಬಂದರೆ ನೋಡಿ, ದ್ವಿರುಕ್ತಿ ಅಂತ ನಾವು ತಗೊಂಡಾಗ ಅಲ್ಲಿ ಒಂದು ಪದ ಏನಾಗ್ತಾ ಇದೆ, ಎರಡು ಬಾರಿ ಅದು ಪುನರಾವರ್ತಿತವಾಗಿ ಬರ್ತಾ ಇದೆ. ಇಲ್ಲಿ ಬೇರೆ ಬೇರೆ ಪದಗಳು ಜೊತೆಯಾಗಿರುತ್ತೆ ನೋಡಿ. ಆದರೆ ಜೋಡು ನುಡಿ ಅಂತ ನಾವು ತಗೊಂಡಾಗ ಇಲ್ಲಿ ಏನಾಗಿರುತ್ತೆ, ಒಂದೇ ಪದ ಬರೋದಿಲ್ಲ. It's very important ಆಯಿತಾ. ಒಂದೇ ಪದ ಇಲ್ಲಿ ಪುನರಾವರ್ತನೆ ಆಗೋದಿಲ್ಲ, ಬೇರೆ ಬೇರೆ ಪದಗಳು ಇಲ್ಲಿ ಜೊತೆಯಾಗಿರುತ್ತೆ. ಹೀಗೆ ಜೊತೆಯಾಗಿ ಬರುವಂತಹ ಪದಗಳಲ್ಲಿ ನಾವು ಎರಡು ವಿಧವನ್ನು ನಾವು ನೋಡ್ಬೋದು. ಸೊ ಜೋಡು ನುಡಿ ಅಂತ ಹೇಳಿದ್ರೆ ವೆರಿ ಸಿಂಪಲ್ ಇದು. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಬೇರೆ ಬೇರೆ ಪದಗಳು ಏನಾಗ್ತಾ ಇದೆ ಇಲ್ಲಿ ಜೊತೆಯಾಗಿ ಬರುವುದನ್ನು ನಾವು ಜೋಡು ನುಡಿ ಅಂತ ಕರ್ಕೊಳ್ತೀವಿ. ಇಲ್ಲಿ ಎರಡು ವಿಧ ಅಂತ ಹೇಳಿದೆ ಅಲ್ವಾ. ಮೊದಲನೇ ವಿಧ ಅಂತ ಹೇಳಿದ್ರೆ ಎರಡೂ ಪದಗಳಿಗೆ ಬೇರೆ ಬೇರೆ ಅರ್ಥವಿರುತ್ತೆ ಅಲ್ವಾ. ಇಲ್ಲಿ ಎರಡು ಪದಗಳಿದೆ, ಎರಡು ಪದ ಇರೋದಕ್ಕೆ ಅದನ್ನ ಜೋಡು ನುಡಿ ಅಂತ ಹೇಳುವಂಥದ್ದು ಅಲ್ವಾ. ಸೊ ಎರಡೂ ಪದಗಳಿಗೂ ಕೂಡ ಅರ್ಥ ಇರುವಂತಹ ಪದಗಳು ಕೂಡ ಸಿಗತ್ತೆ. ಹಾಗೇನೆ ಎರಡೂ ಪದಗಳಲ್ಲಿ ಮೊದಲ ಪದಕ್ಕೆ ನಿರ್ದಿಷ್ಟ ಅರ್ಥವಿದ್ದು ಎರಡನೆಯ ಪದಕ್ಕೆ ಅರ್ಥ ಬರುವುದಿಲ್ಲ. ಅಂದರೆ ಎರಡು ಪದಗಳಲ್ಲಿ ಮೊದಲನೇ ಪದಕ್ಕೆ ಅರ್ಥ ಸಿಗುತ್ತೆ, ಆದರೆ ಇನ್ನೊಂದು ಪದಕ್ಕೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಈ ರೀತಿ ನಮಗೆ ಜೋಡು ನುಡಿಯ ಪದಗಳು ಇರುವಂಥದ್ದಾಗಿರುತ್ತೆ. ಉದಾಹರಣೆಯನ್ನು ನೋಡೋಣ.
ಈಗ ಸತಿಪತಿ ಇದೆ, ಕೆನೆ ಮೊಸರು ಇದೆ, ಹಾಲು ಜೇನು ಇದೆ. ಈ ರೀತಿ ಕೊಟ್ಟಾಗ ನಾವು ಬಿಡಿಸ್ಬೇಕಾಗತ್ತೆ. ಹಾಲು ಜೇನು, ಮಕ್ಕಳು ಮರಿ ಆಗಿರ್ಬೋದು. ನೋಡಿ, ಇದೆಲ್ಲ ಕೂಡ ಜೋಡು ನುಡಿಗಳೇ ಅಲ್ವಾ? ಸತಿಪತಿ ಎನ್ನುವಂಥದ್ದು ಸತಿಗೂ ಅರ್ಥ ಇದೆ, ಪತಿಗೂ ಅರ್ಥ ಇದೆ ಅಲ್ವಾ? ಸೊ ಹಾಗಾಗಿ ಇದು ಎರಡೂ ಪದಗಳಿಗೆ ಏನಾಗಿದೆ, ಅರ್ಥ ಅನ್ನುವಂಥದ್ದು ನಮಗೆ ಸಿಗ್ತಾ ಇದೆ. ಕೆನೆ ಮೊಸರು ಅಲ್ವಾ, ಕೆನೆಗೂ ಅರ್ಥ ಇದೆ, ಮೊಸರಿಗೂ ಅರ್ಥ ಇದೆ. ಹಾಲು ಜೇನು, ಹಾಲಿಗೂ ಅರ್ಥ ಇದೆ, ಜೇನಿಗೂ ಅರ್ಥ ಇರೋದನ್ನು ನಾವಲ್ಲಿ ನೋಡ್ತಾ ಬರ್ತೀವಿ. ಮಕ್ಕಳು ಮರಿ ಅಲ್ವಾ, ಮಕ್ಕಳಿಗೂ ಅರ್ಥ ಇರುತ್ತೆ, ಮರಿಗೂ ಅರ್ಥ ಇರೋದನ್ನು ನಾವಲ್ಲಿ ನೋಡ್ಬೋದಾಗಿರುತ್ತೆ. ಇದನ್ನು ಗಮನಿಸಿ. ಕಾಫಿ ಗೀಫಿ, ಹುಳ ಹುಪ್ಪಡಿ, ದೇವರು ಗೀವರು, ಹಣ ಗಿಣ, ಪುಸ್ತಕ ಗಿಸ್ತಕ. ನೋಡಿ, ಇದನ್ನ ಕಾಫಿಗೆ ಅರ್ಥ ಇದೆ. ಈಗ ಆಲ್ರೆಡಿ ನಾನು ಹೇಳಿದೆ ಅಲ್ವಾ, ಎರಡು ಪದಗಳಲ್ಲಿ ಮೊದಲನೇ ಪದಕ್ಕೆ ಏನಾಗಿರುತ್ತೆ, ನಿರ್ದಿಷ್ಟವಾಗಿರುವಂಥ ಅರ್ಥ ಇರುತ್ತೆ ಅಂತ ಅಲ್ವಾ. ಕಾಫಿಗೆ ಅರ್ಥ ಇದೆ, ಗೀಫಿಗೆ ಯಾವುದೇ ರೀತಿಯ ಅರ್ಥ ಇಲ್ಲ, ಬಟ್ ಆದ್ರೂ ಕೂಡ ಅದೇನಾಗಿರುತ್ತೆ, ಜೋಡು ನುಡಿ ಆಗಿರುತ್ತೆ. ಹುಳ ಉಪ್ಪಡಿ ಅಲ್ವಾ, ಹುಳಕ್ಕೆ ಅರ್ಥ ಇದೆ. ದೇವರು ಗೀವರು, ದೇವರಿಗೆ ಅರ್ಥ ಇದೆ. ಹಣ ಗಿಣ ಅಲ್ವಾ, ಹಣಕ್ಕೆ ಅರ್ಥ ಇದೆ. ಪುಸ್ತಕ ಗಿಸ್ತಕ, ಪುಸ್ತಕಕ್ಕೆ ಅರ್ಥ ಇದೆ. ಸೊ ಈ ರೀತಿ ನಾವು ದ್ವಿರುಕ್ತಿ ಥರನೇ ನೋಡೋದಕ್ಕೆ ಕಂಡು ಬರುತ್ತೆ, ಆದ್ರೆ ಏನಾಗಿರುತ್ತೆ, ಇದು ದ್ವಿರುಕ್ತಿ ಆಗಿರೋದಿಲ್ಲ, ಇದು ಜೋಡು ನುಡಿ ಆಗಿರುತ್ತೆ ಅಂತ ಹೇಳಿದ್ರೆ ಬೇರೆ ಬೇರೆ ಪದಗಳು ಇಲ್ಲಿ ಜೊತೆಯಾಗಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿ ನೀವು ಉದಾಹರಣೆಯನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ನೀವು ಜೋಡು ನುಡಿಯನ್ನು ನೀವು ಪರೀಕ್ಷೆಗಳಲ್ಲಿ ಗುರುತಿಸ್ಬೋದಾಗಿರುತ್ತೆ, ಇಲ್ಲಾಂದ್ರೆ ಬರಿಬೋದಾಗಿರುತ್ತೆ. ಹಾಗಿದ್ರೆ ಈಗ ಒಂದಷ್ಟು ಜೋಡು ನುಡಿಯ ಪದಗಳನ್ನು ನೋಡೋಣ, ಯಾವ ರೀತಿ ಇರುತ್ತೆ ಇದು ಅಂತ. ನ್ಯಾಯ ನೀತಿ, ಹರಳು ಮರಳು, ಆಟ ಪಾಠ, ಕಸ ಕಡ್ಡಿ, ಹಬ್ಬ ಹರಿದಿನ, ಬೇವು ಬೆಲ್ಲ, ಹಗಲು ರಾತ್ರಿ, ಭಯ ಭೀತಿ, ಜುಟ್ಟು ಜನಿವಾರ, ಮುತ್ತು ರತ್ನ, ಬಟ್ಟೆ ಬರೆ, ಮಳೆ ಬೆಳೆ, ದನ ಕರು, ಉಪ್ಪು ಹುಳಿ, ಅಕ್ಕ ಪಕ್ಕ, ಸಡಗರ ಸಂಭ್ರಮ, ರೀತಿ ನೀತಿ, ಉಡುಗೆ ತೊಡುಗೆ, ಹಣ್ಣು ಹಂಪಲು, ಮಾತುಕತೆ, ಅಕ್ಕ ತಂಗಿ, ತಂಟೆ ತಕರಾರು, ಪಶು ಪಕ್ಷಿ, ಫಲ ಪುಷ್ಪ, ಹೆಡರು ತೊಡರು, ಊರು ಕೇರಿ, ಗಿಡ ಗಂಟೆ, ಅವಳಿ ಜವಳಿ, ತಿಂಡಿ ತಿನಿಸು, ಹಾದಿ ಬೀದಿ, ರೆಂಬೆ ಕೊಂಬೆ, ಪಾಪ ಪುಣ್ಯ, ದೀನ ದಲಿತ, ಜನ ಜಾತ್ರೆ, ವೇಷಭೂಷಣ, ಆಸ್ತಿ ಪಾಸ್ತಿ, ಗುಡಿ ಗೋಪುರ, ಸುತ್ತಮುತ್ತ, ನೆರೆ ಹೊರೆ, ಕುಲ ಗೋತ್ರ, ನಾಡು ನುಡಿ, ಗೆಡ್ಡೆ ಗೆಣಸು, ಅಕ್ಕ ಪಕ್ಕ, ಓದು ಬರಹ, ಅಂಕೆ ಸಂಖ್ಯೆ, ನೋವು ನಲಿವು, ಅಡ್ಡ ದಿಡ್ಡಿ, ಹಾಳು ಕಾಳು, ಅತ್ತ ಇತ್ತ, ಹರೆ ಬರೆ, ಮನೆ ಮಠ, ಚಲುವು ಹೊಲವು, ಅಂಕು ಡೊಂಕು, ಮಾನ ಮರ್ಯಾದೆ, ಹಾವ ಭಾವ, ತಳ ಬುಡ.
ಸದ್ದು ಗದ್ದಲ, ದನ ಕರು, ಸುಖ ದುಃಖ, ಕೂಸು ಕುನ್ನಿ, ಕಾಡು ಮೇಡು, ಗೊತ್ತು ಗುರಿ, ಸಂಘ ಸಂಸ್ಥೆ, ಬಂಧು ಬಳಗ, ಆಚಾರ ವಿಚಾರ, ಮಡಿ ಮೈಲಿಗೆ, ಜನ ಮನ, ಭಯ ಭಕ್ತಿ, ಕಾಸು ಗೀಸು, ನೆಂಟರು ಇಷ್ಟರು, ಸುತ್ತ ಮುತ್ತ, ಕೋಪ ತಾಪ, ಕೋರ್ಟು ಕಚೇರಿ, ಹೊತ್ತು ಗೊತ್ತು, ರುಂಡ ಮುಂಡ, ನಯ ವಿನಯ, ದವಸ ಧಾನ್ಯ, ಹಳ್ಳ ಕೊಳ್ಳ, ತಾಳ ಮೇಳ, ಮದುವೆ ಮುಂಜಿ, ಹಣ್ಣು ಕಾಯಿ, ಸಾಲ ಗೀಲ, ಬಟ್ಟೆ ಗಿಟ್ಟೆ, ಸಂಧಿ ಗೊಂದಿ, ಆದಿ ಅಂತ್ಯ, ಹಿಂದೆ ಮುಂದೆ, ಏರು ಪೇರು, ಅಚ್ಚು ಮೆಚ್ಚು, ಕಾಯಿಲೆ ಕಸಾಲೆ, ಪಂಡಿತ ಪಾಮರ, ಜಾತ್ರೆ ಯಾತ್ರೆ, ಕಾಡು ನಾಡು, ಚಿಂತನ ಮಂಥನ, ಆಚೆ ಈಚೆ, ತಲೆಗಿಲೆ, ಉಪ್ಪು ಹುಳಿ, ಕೋಟೆ ಕೊತ್ತಲು, ಇತಿ ಮಿತಿ, ದಾನ ಧರ್ಮ, ದಿಕ್ಕು ದೆಸೆ. ಫ್ರೆಂಡ್ಸ್, ಇದಿಷ್ಟು 100 ಪದಗಳನ್ನು ಒಳಗೊಂಡಿರುವಂತಹ ಜೋಡಿ ಪದಗಳಾಗಿರುತ್ತೆ. ಇದನ್ನು ನೀವು ಅಭ್ಯಾಸ ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಗಳಿಸೋದಕ್ಕೆ ಸಹಾಯ ಆಗುತ್ತೆ. ದ್ವಿರುಕ್ತಿಗೆ ಸಂಬಂಧಪಟ್ಟಂಥ ಮಾಹಿತಿಯು ನಮ್ಮ ಚಾನಲ್ನಲ್ಲಿ ಲಭ್ಯವಿದ್ದು ಅದನ್ನು ಕೂಡ ವೀಕ್ಷಿಸಿ. ಹಾಗಿದ್ರೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.